Sahiba Sun Pyaar Ki Dhun, Sun Sahiba Sun Pyaar Ki Dhun.
ओ, मैंने तुझे चुन लिया, तू भी मुझे चुन चुन चुन। सुन सुन साहिबा सुन प्यार की धुन।
Song is Sun Sahiba Sun from the movie Ram Teri Ganga Maili. Originally composed by Ravindra Jain, sung by Lata Mangeshkar. Now we have Harsha Ranjani presenting this song for
Thank you. ಈ ಚಿತ್ರ ರಾಮ್ ತೇರಿ ಗಂಗಾ ಮೈಲಿ. ಶೈಲೇಂದ್ರ ಸಿಕ್ಕ ಹಾಗೆ ರಾಜ್ ಕಪೂರ್ ಅವರಿಗೆ ಸಿಕ್ಕಂಥ ಮತ್ತೋರ್ವ ವ್ಯಕ್ತಿ ರವೀಂದ್ರ ಜೈನ್. ಆ ಕಾಲಘಟ್ಟದಲ್ಲಿ, ಎಂಬತ್ತರ ದಶಕದ ಕಾಲಘಟ್ಟದಲ್ಲಿ ರಾಜ್ ಕಪೂರ್ ಯಾವುದೋ ಒಂದು ಮದುವೆಗೆ ಹೋಗಿರ್ತಾರೆ. ಅಲ್ಲಿ ಒಬ್ಬ ವ್ಯಕ್ತಿ, ಅವರಿಗೆ ದೃಷ್ಟಿಹೀನರು, ಒಂದು ಹಾರ್ಮೋನಿಯಂ ಒಂದು ತಬ್ಲಾ ಇಟ್ಕೊಂಡು ಒಂದು ಸಂಗೀತ ಕಚೇರಿಯನ್ನು ಆ ಮದುವೆಯಲ್ಲಿ ಕೊಡ್ತಾ ಇರ್ತಾರೆ. ಅಲ್ಲಿ ಏಕ ರಾಧಾ ಏಕ ಮೀರಾ ಅನ್ನುವಂಥ ಗೀತೆಯನ್ನು ಅತ್ಯಂತ ಸುಶ್ರಾವ್ಯವಾಗಿ ಅವರು ಹಾಡ್ತಾ ಇರ್ತಾರೆ. ರಾಜ್ ಕಪೂರ್ಗೆ ಮೊದಲಿಗೆ ಇದು ಮೀರಾ ಭಜನ್ ಅನ್ಸುತ್ತೆ. ಆಮೇಲೆ ನೋಡ್ತಾರೆ ಇದಲ್ಲ ಮೀರಾ ಭಜನ್, ಹಾಗಿದ್ರೆ ಯಾವ ಗೀತೆ ಇದು ಅಂತ ಅವರ ಬಳಿ ಹೋಗ್ತಾರೆ. ಆ ಗೀತೆ ಆದ ನಂತರ ಮತ್ತೊಮ್ಮೆ ಅವರ ಕೈ ಹಿಡಿದು ಕೇಳ್ತಾರೆ, ನನಗೋಸ್ಕರ ಇನ್ನೊಮ್ಮೆ ಈ ಗೀತೆಯನ್ನು ಹಾಡ್ತೀರಾ ಅಂತ. ಅವರಿಗೆ ಎದುರು ಕೂತವರು ಅಥವಾ ಈ ಬೇಡಿಕೆ ಇಟ್ಟವರು ಭಾರತ ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಅಭಿಮಾನಿ ಬಳಗವನ್ನು ಹೊಂದಿರುವಂಥ ರಾಜ್ ಕಪೂರ್ ಅಂತ ತಿಳಿದೇ ಇರಲಿಲ್ಲ. ಕ್ಯೂ ನೈ ಸಾಬ್ ಸುನಿಯೇ ಅಂತ ಇನ್ನೊಮ್ಮೆ ಹಾಡ್ತಾರೆ. ತುಂಬ ಇಷ್ಟ ಆಗತ್ತೆ ಅವರಿಗೆ. ಆಗ ಅವ್ರು ಹಾಡಿದ ನಂತರ ಅವರ ಕೈಗೆ ತಮ್ಮ ವಿಸಿಟಿಂಗ್ ಕಾರ್ಡ್ ಕೊಟ್ಟು, ನನ್ನ ಹೆಸರು ರಾಜ್ ಕಪೂರ್ ಅಂತ, ನನ್ನನ್ನು ಆಫೀಸ್ನಲ್ಲಿ ಬಂದು ಕಾಣಿ ಅಂತಾರೆ. ಒಂದು ಒಂದು ತಕ್ಷಣಕ್ಕೆ ರವೀಂದ್ರ ಜೈನ್ಗೆ ಆಶ್ಚರ್ಯ ಆಗತ್ತೆ. ಕೆಲವು ದಿನಗಳ ನಂತರ ಅವರ ಆಫೀಸಿಗೆ ಹೋಗ್ತಾರೆ. ಅಲ್ಲಿ ಮತ್ತೆ ಪುನಃ ಅದೇ ಕುತೂಹಲ ಅವರಿಗೆ, ಈ ಗೀತೆ ಯಾರು ಬರೆದಿದ್ದು ಅಂತ. ಆವಾಗ ರವೀಂದ್ರ ಜೈನ್ ಹೇಳ್ತಾರೆ, ಏಕ ರಾಧಾ ಏಕ ಮೀರಾ, ಅದು ನಾನೇ ಬರೆದಿದ್ದು ಸರ್ ಅಂತ. ಅವರಿಗೆ ಆಶ್ಚರ್ಯ ಆಗತ್ತೆ. ಅಷ್ಟು ಹೊತ್ತಿಗೆ ಒಂದು ಸಂದರ್ಶನದಲ್ಲಿ ಹೇಳಿರುವ ಪ್ರಕಾರ ಆ ಕಾಲಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಒಂದು ಚೆಕ್ ಅನ್ನು ಕೊಟ್ಟು ನನ್ನ ಮುಂದಿನ ಚಿತ್ರಕ್ಕೆ ನೀವು ಸಂಗೀತ ಮತ್ತು ಸಾಹಿತ್ಯವನ್ನು ನೀಡಬೇಕು ಅಂತ ಕೇಳಿಕೊಳ್ತಾರೆ. ನಂತರ ಸೃಷ್ಟಿಯಾಗಿದ್ದು ರಾಮ್ ತೇರಿ ಗಂಗಾ ಮೈಲಿಯ ಅದ್ಭುತವಾದಂತಹ ಚಿತ್ರಿಕೆಗಳು.